ಬಾತುಕೋಳಿ ಮತ್ತು ಮೀನು ಜಗಳ. ಒಮ್ಮೆ ಒಂದು ದೊಡ್ಡ ಕೊಳದಲ್ಲಿ ಬಾತುಕೋಳಿ ಮತ್ತು ಮೀನುಗಳು ಸಾಮರಸ್ಯದಿಂದ ಬದುಕುತ್ತಿದ್ದವು. ಬಾತುಕೋಳಿಯ ಹೆಸರು ಚಿಲಿಪಿಲಿ. ಅದು ದಿನವಿಡೀ ಕೊಳದ ಮೇಲೆ ಈಜಿ ಮೀನುಗಳನ್ನು ನೋಡಿ ಆಟವಾಡುತ್ತಿತ್ತು. ಮೀನುಗಳಲ್ಲಿ ಒಂದು ದೊಡ್ಡ ಮೀನು ರಾಜು. ಅದು ಕೊಳದ ಆಳದಲ್ಲಿ ರಾಜನಂತೆ ಆಳುತ್ತಿತ್ತು. ಎಲ್ಲ ಮೀನುಗಳು ಅದನ್ನು ಗೌರವಿಸುತ್ತಿದ್ದವು. ಒಂದು ದಿನ ಬೆಳಗ್ಗೆ ಚಿಲಿಪಿಲಿ ಕೊಳದಲ್ಲಿ ಈಜುತ್ತಾ ಇದ್ದಾಗ ರಾಜು ಮೀನು ಮೇಲೇಳಿ ಬಂದು ಹೇಳಿತು, ಏ ಬಾತುಕೋಳಿ, ನೀನು ಯಾಕೆ ನಮ್ಮ ಕೊಳವನ್ನು ಕಲುಷಿತಗೊಳಿಸುತ್ತೀಯಾ? ನಿನ್ನ ಗರಗಳಿಂದ ನೀರು ಕಲುಷಿತವಾಗುತ್ತದೆ. ನಮ್ಮ ಮೀನುಗಳು ಅನಾರೋಗ್ಯಕ್ಕೆ ಒಳಗಾಗುತ್ತವೆ. ಚಿಲಿಪಿಲಿ ನಗುತ್ತಾ ಹೇಳಿತು, ಹಾ ಹಾ, ನಾನು ಕಲುಷಿತಗೊಳಿಸುವುದೇ? ನೀವು ಮೀನುಗಳು ದಿನವಿಡೀ ಕೊಳದಲ್ಲಿ ಮಲಮೂತ್ರ ವಿಸರ್ಜನೆ ಮಾಡುತ್ತೀರಿ. ನಾನು ಮಾತ್ರ ಈಜಿ ಆಟವಾಡುತ್ತೇನೆ. ನೀವೇ ಕೊಳವನ್ನು ಕೊಳಕು ಮಾಡುತ್ತೀರಿ. ರಾಜು ಕೋಪದಿಂದ ಹೇಳಿತು, ನಮ್ಮ ಮಲಮೂತ್ರ ನೀರಿನಲ್ಲಿ ಕರಗಿ ಹೋಗುತ್ತದೆ. ನಿನ್ನ ಗರಗಳು ಮೇಲೆ ತೇಲುತ್ತಾ ಕಾಣುತ್ತವೆ. ಅದು ನಮಗೆ ತೊಂದರೆ. ಚಿಲಿಪಿಲಿ ಗರ್ವದಿಂದ ಹೇಳಿತು, ನಾನು ಆಕಾಶದಿಂದ ಬಂದವನು. ನನ್ನ ಗರಗಳು ಸುಂದರವಾದ ಫೆದರ್ಗಳು. ನೀವು ಮೀನುಗಳು ಆಳದಲ್ಲಿ ಮುಚ್ಚಿಕೊಂಡು ಬದುಕುತ್ತೀರಿ. ನಾನು ಮೇಲೆ ಸ್ವತಂತ್ರನಾಗಿ ಓಡಾಡುತ್ತೇನೆ. ನನ್ನದು ಉತ್ತಮ ಜೀವನ. ಈ ಮಾತುಗಳು ರಾಜುವನ್ನು ಕೆರಳಿಸಿದವು. ಅದು ತನ್ನ ಸ್ನೇಹಿತ ಮೀನುಗಳನ್ನು ಕರೆದು, ಇಂದು ಈ ಬಾತುಕೋಳಿಯನ್ನು ಪಾಠ ಕಲಿಸೋಣ ಎಂದಿತು. ಎಲ್ಲ ಮೀನುಗಳು ಒಟ್ಟಾಗಿ ಚಿಲಿಪಿಲಿಯ ಕಾಲುಗಳನ್ನು ಕಚ್ಚಲು ಶುರು ಮಾಡಿದವು. ಚಿಲಿಪಿಲಿ ಭಯದಿಂದ ಕೀವ್ ಕೀವ್ ಕೂಗುತ್ತಾ ಮೇಲೇಳಿತು. ಆದರೆ ಮೀನುಗಳು ನೀರಿನಲ್ಲಿ ವೇಗವಾಗಿ ಓಡಾಡಿ ಅದರ ಗರಗಳನ್ನು ಎಳೆದವು. ಚಿಲಿಪಿಲಿ ಕೋಪಗೊಂಡು ತನ್ನ ಚೂಪಾದ ಕೊಕ್ಕಿನಿಂದ ನೀರಿನಲ್ಲಿ ಇಳಿದು ಮೀನುಗಳನ್ನು ತಿವಿಯಲು ಶುರು ಮಾಡಿತು. ಒಂದು ಮೀನನ್ನು ಹಿಡಿದು ತಿನ್ನಲು ಯತ್ನಿಸಿತು. ರಾಜು ಗಾಯಗೊಂಡು ಆಳಕ್ಕೆ ಓಡಿಹೋಯಿತು. ಆದರೆ ಚಿಲಿಪಿಲಿಯ ಗರಗಳು ಹರಿದು ಹೋಗಿ ಅದು ಈಜಲಾರದೆ ಕೊಳದಲ್ಲಿ ಮುಳುಗತೊಡಗಿತು. ಇಬ್ಬರೂ ಗಾಯಗೊಂಡರು. ಚಿಲಿಪಿಲಿ ಕೊಳದ ದಡಕ್ಕೆ ಬಂದು ಕುಳಿತುಕೊಂಡಿತು. ರಾಜು ಮೀನು ಆಳದಲ್ಲಿ ವಿಶ್ರಾಂತಿ ಪಡೆಯಿತು. ಸಂಜೆಯಾಗುತ್ತಿದ್ದಂತೆ ಇಬ್ಬರಿಗೂ ತಪ್ಪು ಅರಿವಾಯಿತು. ಚಿಲಿಪಿಲಿ ರಾಜುವನ್ನು ಕರೆದು, ಕ್ಷಮಿಸು ಸ್ನೇಹಿತ, ನಾವು ಒಟ್ಟಿಗೆ ಬದುಕಬೇಕು. ನನ್ನ ಗರಗಳನ್ನು ಸ್ವಚ್ಛಗೊಳಿಸುತ್ತೇನೆ ಎಂದಿತು. ರಾಜು ನಗುತ್ತಾ, ನಾನು ಕ್ಷಮಿಸು, ನಮ್ಮ ಮಲಮೂತ್ರವನ್ನು ಕಡಿಮೆ ಮಾಡುತ್ತೇನೆ. ನಾವು ಸ್ನೇಹಿತರಾಗಿ ಬದುಕೋಣ ಎಂದಿತು. ಅಂದಿನಿಂದ ಕೊಳ ಸ್ವಚ್ಛವಾಯಿತು. ಬಾತುಕೋಳಿ ಮತ್ತು ಮೀನುಗಳು ಸಾಮರಸ್ಯದಿಂದ ಬದುಕತೊಡಗಿದವು. ಜಗಳದಿಂದ ಯಾರಿಗೂ ಲಾಭವಿಲ್ಲ, ಒಡನಾಟದಿಂದಲೇ ಸುಖ ಎಂಬ ಪಾಠ ಕಲಿತರು.